ಇಲ್ಲ ನೀವು ಕಾಂಗ್ರೆಸ್ ಓಟ್ ಹಾಕಿ ನಿಮ್ಮ ಮನೆ ಹೆಣ್ಮಕ್ಳು ನೀವು ಮಾರ್ಕಂತೀರಾ ಇದು ಸತ್ಯವಾದ ಮಾತು ಮನೆ ಮನೆಗೆ ರಾತ್ರಿ ಒಂದೂವರೆಯಲ್ಲಿ ನಮ್ಮ ಬಿ ಜೆ ಪಿ ಕಾರ್ಯಕರ್ತ ಮೇಲೆ ಅಲ್ಲೇ ಮಾಡಿದ್ದಾರೆ ಅಲ್ಲೇ ಮಾಡಿ ಓಟ್ಗಳಿಗೆ ದುಡ್ಡು ಕೊಟ್ಟು ನಾವು ತಡೆಯೋಕ್ಕೆ ಹೋದಾಗೂ ಗಲಾಟೆಗಳಾಗಿದ್ದಾವೆ ಮುಖಂಡರುಗಳು ದೊಡ್ಡ ದೊಡ್ಡ ಮುಖಂಡರುಗಳು ಒಂದು ನೂರು ಜನ ನೂರೈದು ಜನ ಹುಡುಗರನ್ನ ಹಾಕ್ಕೊಂಡು ಐನೂರು ಐನೂರು ಒಂದು ಓಟ್ಗೆ ಐನೂರು ಐನೂರು ಕೊಟ್ಟು ಎಲ್ಲ ಇದು ಮಾಡಿ ಅಧ್ವಾನ ಬಿಡಿಸಿದ್ದಾರೆ ಮೂರು ವಾರ್ಡಲ್ಲಿ ನಾವು ಕೇಳೋದೇನೆಂದರೆ ಅಂಥವ್ರಿಗೆ ಅವರು ನಾವು ಒಂದು ಹತ್ತು ಬಾರಿ ಪೊಲೀಸ್ ಸ್ಟೇಷನ್ಗಳಿಗೆ ಫೋನ್ ಮಾಡಿದ್ವಿ ಪೊಲೀಸ್ನವರು ತಕ್ಷಣ ಬರೋದಿಲ್ಲ ಯಾಕೆ ಯಾಕಂದರೆ ಕಾಂಗ್ರೆಸ್ ಸರ್ಕಾರ ಇರೋದರಿಂದ ಆದ್ದರಿಂದ ನಾವು ಇದರಲ್ಲಿ ಮನವಿ ಮಾಡೋದೇನೆಂದರೆ ದುಡ್ಡು ನೀವೇನೇ ಯಾರೇ ಕೊಟ್ಟು ತಗೊಳ್ಳಿ ಮೋದಿ ಒಂದು ಆಡಳಿತ ನೋಡಿ ನಾಳೆ ದಿನ ನಿಮ್ಮ ಮನೆ ಮಕ್ಕಳು ನಿಮ್ದೇ ಆಗಿರಬೇಕು ನಿಮ್ಮ ರೋಡಲ್ಲಿ ಇನ್ನೊಬ್ಬ ಮುಸ್ಲಿಮ್ಸ್ ಬಂದು ನಿಂತ್ಕೊಬಾರ್ದು ಅಂದರೆ ಮೋದಿಗೆ ಓಟ್ ಹಾಕಿ ಇಲ್ಲ ನೀವು ಕಾಂಗ್ರೆಸ್ ಓಟ್ ಹಾಕಿ ನಿಮ್ಮ ಮನೆ ಹೆಣ್ಮಕ್ಳು ನೀವು ಮಾರ್ಕೊಂತೀರಾ ಇದು ಸತ್ಯವಾದ ಮಾತು ನಾಳೆ ನಾವು ಚಿಕ್ಕಸಂದ್ರ ವಾರ್ಡಿಂದ ಮಾತಾಡ್ತಾ ಇದ್ದೀವಿ ಪದ್ಮನಾಭನವರಿಗೆ ಅದು ಪದ್ಮನಾಭದಲ್ಲಿ ಒಟ್ಟಾಗಿ ಎಂಟು ವಾರ್ಡ್ ಇದೆ ಅದರಲ್ಲಿ ಚಿಕ್ಕ ಸಂದ್ರ ಬಹಳ ಪ್ರತಿಷ್ಠಿತವಾದಂಥ ವಾರ್ಡು ಇಲ್ಲಿ ಲಾಸ್ಟ್ ಟೈಮ್ ಅಂದರೆ ಹಿಂದಿನ ಚುನಾವಣೆಯಲ್ಲಿ ಬಿ ಜೆ ಪಿ ಅತಿ ಹೆಚ್ಚಾಗಿ ಮತ ಪಡೆದಿತ್ತು ಆದರೆ ಈ ಸರಿ ಸ್ವಲ್ಪ ಟಫ್ ಆಗಿದೆ ಆದರೂ ಸಹ ಬಿ ಜೆ ಪಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಚಿಕ್ಕಸಂದ್ರ ಚಂದ್ರ ವಾರ್ಡ್ ಮತ್ತು ಪದ್ಮನಾಭನ ವಾರ್ಡಿಂದ ಖಚಿತವಾಗಿ ಬರುತ್ತೆ ಜನಗಳಿಗೆ ಆಸೆ ತೋರಿಸಿ ಮೋಸ ಮಾಡೋಂಥ ವ್ಯಕ್ತಿಗಳು ಕಾಂಗ್ರೆಸ್ನಿಂದ ಬಂದಿರೋರು ಏಕೆಂದರೆ ಅವ್ರದ್ದು ಪ್ರತಿಯೊಂದು ಸಹ ಗ್ಯಾರಂಟಿ ಕೊಟ್ಟಿದ್ದಾರೆ ನಿಜ ಅದರಲ್ಲಿ ಕೆಲವ್ರಿಗೆ ಮಾತ್ರ ಸೇರಿದೆ ಅದನ್ನು ಪೂರ್ತಿಯಾಗಿ ಇವರು ಆಡಳಿತ ಇರೋವರೆಗೂ ಸಹ ನಡೆಸೋಕ್ಕೆ ಸಾಧ್ಯವೇ ಇಲ್ಲ ಸಾಧ್ಯ ಇದೆ ಅಂತ ಅವರು ಬಾಯಿ ಮಾತಲ್ಲಿ ಹೇಳ್ತಾ ಇದ್ದಾರೆ ಆದರೆ ಇದು ಸಾರ್ವಜನಿಕರಿಗೂ ಗೊತ್ತು ಎಲ್ಲರಿಗೂ ಗೊತ್ತು ಇದು ಗ್ಯಾರಂಟಿಗಳು ಸಾಧ್ಯ ಆಗಿರೋಕ್ಕೆ ಸಾಧ್ಯವೇ ಇಲ್ಲ ದಯವಿಟ್ಟು ನಮ್ಮ ಮತದಾರರು ಹೇಳ್ತೀನಿ ಯಾವುದೇ ಗ್ಯಾರಂಟಿಗಳಿಗೆ ಆಮಿಷ ಹಣ ಕಾಸು ಅಥವಾ ಇನ್ನೊಂದು ಯಾವುದೇ ಒಂದು ಆಸೆ ಅದಕ್ಕೆ ನೀವು ಆಸೆ ಬೀಳಿದಿರ ಬಿ ಜೆ ಪಿಗೆ ದಯವಿಟ್ಟು ಓಡಾಕಿ ದೇಶದ ಮಹಾಮಗರ ವಾರ್ಡನ್ನ ಚಿಕ್ಕಲ್ ಚಂದ್ರ ವಾರ್ಡಿನ ನಾವು ಬಿ ಜೆ ಪಿ ಮುಖಂಡರು ನಾವು ಕೇಳ್ಕೊಳೋದೇನೆಂದರೆ ಜನಗಳಲ್ಲಿ ಮನವಿ ಮಾಡೋದೇನೆಂದರೆ ನಾಳೆ ನಮ್ಮ ಒಂದು ಯುಗಾದಿ ಹಬ್ಬ ಇದ್ದಂಗೆ ಈ ವರ್ಷದಲ್ಲಿ ಒಂದು ಯುಗಾದಿ ಹಬ್ಬ ಇದ್ದಂಗೆ ಇಪ್ಪತ್ತಾರು ಮತ ಚಲಾವಣೆಗೆ ಪ್ರತಿಯೊಬ್ಬರು ಊರಿಂದ ಬರಲಿ ದೇಶದಿಂದನೇ ಇವತ್ತು ದೇಶದ ಹೊರ ದೇಶಗಳಿಂದ ಫ್ಲೈಟ್ನಲ್ಲಿ ಬರ್ತಾ ಇದ್ದಾರೆ ನಾಳೆ ಒಂದು ಮತದಾನ ಮಾಡೋದಕ್ಕೆ ಆದ್ದರಿಂದ ನಮ್ಮಲ್ಲಿ ಈ ವಾರ್ಡ್ಗಳಲ್ಲಿ ಸ್ವಲ್ಪ ಕೆಲಸ ಕಾರ್ಯಕ್ಕೆ ಹೋಗೋವಂಥವ್ರು ನಾವು ಹೇಳೋದೇನೆಂದರೆ ವೋಟ್ ಮಾಡಿ ಆಮೇಲೆ ನೀವು ಒಂದು ದಿನ ಕೆಲಸ ರಜಾ ಮಾಡೋರು ಪರವಾಗಿಲ್ಲ ನಾಳೆ ಒಂದು ಮಾತ ಮತ ಮಾಡಿ ಅಂತ ಕೇಳ್ತೀವಿ ಯಾಕಂದರೆ ಮೋದಿ ಹತ್ತು ವರ್ಷದಲ್ಲಿ ಮಾಡಿರೋ ಕೆಲಸಗಳು ಅಭಿವೃದ್ಧಿಗಳು ನೋಡಿದಾಗ ನೀವು ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವುದೇ ಗ್ಯಾರಂಟಿ ಕೊಟ್ಟಿರ್ಬೋದು ಗ್ಯಾರಂಟಿ ಬರೀ ಸುಳ್ಳು ಆಶ್ವಾಸನೆ ಗ್ಯಾರಂಟಿ ಅಂತ ನಾವು ಹೇಳ್ತೀವಿ ಅದರಲ್ಲಿ ನೀವು ಮಹಿಳೆಯರಿಗೆ ಅಂತಾರೆ ಮಹಿಳೆಯರಿಗೆ ಬಸ್ಸು ಒಂದೇ ಗಟ್ಟಿಯಾಗಿರೋದು ಬೇರೆ ಯಾವ ಭಾಗ್ಯನೂ ಇಲ್ಲ ಇವಾಗ ಧರ್ಮಸ್ಥಳ ವೀರೇಂದ್ರ ಅವರು ಹೇಳಿದ್ದಾರೆ ಬಸ್ ಭಾಗ್ಯ ಬಿಟ್ಟರೆ ಬೇರೆ ಭಾಗ್ಯ ಯಾವುದೂ ಇಲ್ಲ ಅವರಿಗೆ ಜನಗಳಿಗೆ ಅಂತ ವೀರೇಂದ್ರ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಆದ್ದರಿಂದ ನಾನು ಜನಗಳಲ್ಲಿ ಕೇಳ್ಕೊಳೋದೇನೆಂದರೆ ನಾಳೆ ನೂರಕ್ಕೆ ತೊಂಬತ್ತು ಭಾಗ ಓಟ್ ಮಾಡಿ ನಿಮ್ಮ ಮತ ಚಲಾಯಿಸಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳೋದು ಇನ್ನೊಂದು ವಿಷಯ ಏನಂದರೆ ಪಟ್ನಾಂ ನಗರದಲ್ಲಿ ಈಗ ನಮ್ಮ ಬಿ ಜೆ ಪಿ ಪಕ್ಷ ತೊರೆದು ಕಾಂಗ್ರೆಸ್ ಸೇರಿರೋ ಮುಖಂಡರುಗಳು ನಮ್ಮ ಹೊಸಕೇರಹಳ್ಳಿ ಆಗ್ಬೋದು ಚಿಕ್ಕಲ್ಸಂದ್ರ ವಾಟ್ ಆಗ್ಬೋದು ಕುಮಾರಸ್ವಾಮಿ ಲೇಔಟ್ ಆಗ್ಬೋದು ಈ ಒಂದು ಐದಾರು ಜನ ನಮ್ಮ ಪಕ್ಷ ತೊರೆದು ಕಾಂಗ್ರೆಸ್ ಪಕ್ಷ ಸೇರಿರುವವರು ಅವರು ದುರಾಡಳಿತ ಏನು ಅಂದರೆ ಮನೆ ಮನೆಗೆ ರಾತ್ರಿಯ ಒಂದೂವರೆಯಲ್ಲಿ ನಮ್ಮ ಬಿ ಜೆ ಪಿ ಕಾರ್ಯಕರ್ತ ಮೇಲೆ ಅಲ್ಲೇ ಮಾಡಿದ್ದಾರೆ ಅಲ್ಲೇ ಮಾಡಿ ಓಟ್ಗಳಿಗೆ ದುಡ್ಡು ಕೊಟ್ಟು ನಾವು ತಡೆಯಕ್ಕೆ ಹೋದಾಗೂ ಗಲಾಟೆಗಳಾಗಿದ್ದಾವೆ ಮುಖಂಡರುಗಳು ದೊಡ್ಡ ದೊಡ್ಡ ಮುಖಂಡರುಗಳು ಒಂದು ನೂರು ಜನ ನೂರೈದು ಜನ ಹುಡುಗರನ್ನ ಹಾಕೊಂಡು ಐನೂರು ಐನೂರು ಒಂದು ಓಟ್ಗೆ ಐನೂರು ಐನೂರು ಕೊಟ್ಟು ಎಲ್ಲ ಇದು ಮಾಡಿ ಅಧ್ವಾನ ಬಿಡಿಸಿದ್ದಾರೆ ಮೂರು ವಾರ್ಡಲ್ಲಿ ನಾವು ಕೇಳೋದೇನೆಂದರೆ ಅಂಥವ್ರಿಗೆ ಪೊಲೀಸವರು ನಾವು ಒಂದು ಹತ್ತು ಬಾರಿ ಪೊಲೀಸ್ ಸ್ಟೇಷನ್ಗಳಿಗೆ ಫೋನ್ ಮಾಡಿದ್ವಿ ಪೊಲೀಸ್ನವರು ತಕ್ಷಣ ಬರೋದಿಲ್ಲ ಯಾಕಂದರೆ ಕಾಂಗ್ರೆಸ್ ಸರ್ಕಾರ ಇರೋದರಿಂದ ಇದರಿಂದ ನಾವು ಇದರಲ್ಲಿ ಮನವಿ ಮಾಡೋದೇನೆಂದರೆ ದುಡ್ಡು ನೀವೇನೇ ಯಾರೇ ಕೊಟ್ಟರು ತಗೊಳ್ಳಿ ಮೋದಿ ಒಂದು ಆಡಳಿತ ನೋಡಿ ನಾಳೆ ದಿನ ನಿಮ್ಮ ಮನೆ ಮಕ್ಕಳು ನಿಮ್ಮದೇ ಆಗಿರಬೇಕು ನಿಮ್ಮ ರೋಡಲ್ಲಿ ಇನ್ನೊಬ್ಬ ಮುಸ್ಲಿಮ್ಸ್ ಬಂದು ನಿಂತ್ಕೊಬಾರ್ದು ಅಂದರೆ ಮೋದಿಗೆ ಓಟ್ ಹಾಕಿ ಇಲ್ಲ ನೀವು ಕಾಂಗ್ರೆಸ್ಗೆ ಓಟ್ ಹಾಕಿ ನಿಮ್ಮ ಮನೆ ಹೆಣ್ಮಕ್ಳು ನೀವು ಮಾರ್ಕೊಂತೀರಾ ಇದು ಸತ್ಯವಾದ ಮಾತು ರೋಡಲ್ಲಿ ಒಬ್ಬ ಮುಸ್ಲಿಮ್ಸ್ ಉಟ್ಕೊತೇ ರೋಡಲ್ಲಿ ಹೆಣ್ಮಕ್ಳು ಮಾರ್ಕೊಬೇಕಾಗುತ್ತೆ ಇದು ಸತ್ಯವಾದ ಮಾತು ಇದು ದೇಶದ ಮಾತನ್ನು ಹೇಳ್ತಾ ಇರೋದು ನಾಳೆ ಖಂಡಿತ ಎಂಬತ್ತು ಎಂಬತ್ತೈದು ಪರ್ಸೆಂಟಲ್ಲಿ ನಮ್ಮ ಪದ್ಮನಾಭದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಓಟ್ ಮಾಡಿ ನಮ್ಮ ತೇಜಸ್ವಿ ಸೂರ್ಯ ಅವ್ರನ್ನ ಜಯಶೀಲರಾಗಿ ಮಾಡಬೇಕು ಅಂತ ಕೇಳ್ಕೊಳ್ತೀನಿ